Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನು ವಂದಿಸ್ತೇವೆ. ನೀವೇನೋ ನಮ್ಮ ಚಾನೆಲ್ನ ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ದಯಮಾಡಿ ಇದು ವಾಟ್ಸಪ್ ಕೌನ್ಸಿಲಿಂಗ್ ಆಗಿರ್ತದೆ. ನೀವು ಅನೇಕರು ನಾರ್ಮಲ್ ಕಾಲ್ಗಳನ್ನು ಮಾಡ್ತಾ ಇದ್ದೀರಾ. ನಾರ್ಮಲ್ ಕರೆ ಯಾವಾಗ ಮಾಡಬೇಕಂದ್ರೆ ನಿಮಗೆ ಲೈವ್ನಲ್ಲಿ ಪ್ರಾರ್ಥನಾ ಮನವಿಗಳಿರುವಾಗ ಮಾತ್ರವೇ ನೀವು ನಾರ್ಮಲ್ ಕಾಲನ್ನು ಮಾಡಬೇಕಾಗಿ ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನೀವು ಕರೆ ಮಾಡೋದಕ್ಕಿಂತ ಮುಂಚೆ ದಯಮಾಡಿ ಸಮಯವನ್ನು ತೆಗೆದುಕೊಳ್ಳಿ. ನೀವು ಸಮಯ ತೆಗೆದುಕೊಳ್ಳದೇ ಇರುವಾಗ ನಾವು ಬೇರೊಬ್ಬರಿಗೂ ಕೂಡ ಅದನ್ನು ಸಮಯ ಕೊಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವೊಮ್ಮೆ ನೀವು ಕರೆ ಮಾಡುವಂಥ ಸಮಯಗಳಲ್ಲಿ ನಾನು ಬೇರೆ ಕಾರ್ಯಗಳಲ್ಲಿ ಇರಬಹುದು. ಹಾಗಾಗಿ ಸಮಯವನ್ನು ತೆಗೆದುಕೊಂಡು ನೀವು ಕರೆ ಮಾಡುವಾಗ ಅದು ಉಪಯೋಗ ಒಳ್ಳೆಯದಾಗಿರ್ತದೆ. ಒಂದು ಚಿಕ್ಕ ವಿನಂತಿ ಏನೆಂದರೆ, ಅನೇಕರು ನೀವು ವಾಟ್ಸಪ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ತೀರಾ. ಈ ವಾಟ್ಸಪ್ ನಂಬರ್ ಕೊಟ್ಟಿರುವಂಥ ಮುಖ್ಯ ಉದ್ದೇಶ ಏನಂದರೆ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ತಿಳಿಸುವಂಥದ್ದು ಹಾಗೂ ನಮ್ಮ ಚಾನಲ್ನಲ್ಲಿ ಬರುವಂಥ ವೀಡಿಯೋಸ್ಗಳನ್ನು ನಾವು ನಿಮಗೆ ಕಳಿಸಿಕೊಡ್ತೇವೆ. ಮೂರನೇದಾಗಿ, ನಿಮಗೇನಾದರೂ ಕೌನ್ಸ್ಲಿಂಗ್ ಬೇಕಾದಲ್ಲಿ ಅಥವಾ ನಿಮಗೇನಾದರೂ ಪ್ರಾರ್ಥನಾ ಮನವಿ ಎಮರ್ಜೆನ್ಸಿ ಇರೋದಾದರೆ, ಏನಾದರೂ ಕೌನ್ಸ್ಲಿಂಗ್ ವಿಷಯಗಳು ಇರುವುದಾದರೆ ನೀವು ಅದನ್ನು ವಾಯ್ಸ್ ರೆಕಾರ್ಡ್ ಮೂಲಕವೋ ಅಥವಾ ಸಮಯ ತೆಗೆದುಕೊಳ್ಳುವುದರ ಮೂಲಕವೋ ನೀವು ಟೈಪ್ ಮಾಡಿ ಕಳಿಸುವುದರ ಮೂಲಕವೋ ನೀವು ನಮಗೆ ಕಳಿಸ್ಬೋದು. ಈ ಉದ್ದೇಶಕ್ಕಾಗಿ ನಾವು ನಿಮಗೆ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದೇವೆ. ಆದರೆ ಅನೇಕರು ಏನು ಮಾಡ್ತಾರೆ ಅಂದರೆ ಅದರಲ್ಲಿ ಅನೇಕ ವೀಡಿಯೋಸ್ಗಳನ್ನು, ಲಿಂಕ್ಗಳನ್ನು ಕಳಿಸುವುದು. ಹೀಗೆ ಮಾಡುವಾಗ ಇಲ್ಲಿ ಒಬ್ಬರೇ ಇರೋದಿಲ್ಲ, ತುಂಬ ಜನ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ, ಇಲ್ಲಿ ತುಂಬ ಜನ ಕೌನ್ಸ್ಲಿಂಗ್ ಬರ್ತಾರೆ. ನೀವು ಸುಮ್ಮನೆ ಗುಡ್ ಮಾರ್ನಿಂಗ್ ಅಥವಾ ಈ ಥರ ಲಿಂಕ್ಗಳನ್ನು ಕಳಿಸುವಾಗ ನಾವು ಬೇರೊಬ್ಬರಿಗೂ ಕೂಡ ರೆಸ್ಪಾಂಡ್ ಮಾಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ದಯವಿಟ್ಟು ನಾನು ನಿಮ್ಮಲ್ಲಿ ವಿನಂತಿಸಿಕೊಳ್ಳೋದೇನೆಂದರೆ, ನಿಮ್ಮ ಪ್ರಾರ್ಥನಾ ಮನವಿ, ನಿಮಗೆ ಕೌನ್ಸ್ಲಿಂಗ್ ವಿಷಯಗಳು ಅಥವಾ ನಿಮಗೇನಾದರೂ ಬಿಬ್ಲಿಕಲ್ ಆಗಿ ಅಂದರೆ ಸತ್ಯವೇದದ ಮೂಲಕವಾಗಿ ಏನಾದರೂ ಡೌಟ್ಸ್ಗಳಿದ್ದರೆ ನೀವು ಕೇಳಬಹುದು. ಅದರ ಹೊರತಾಗಿ ಸುಮ್ಮನೆ ಲಿಂಕ್ಗಳನ್ನು ಕಳಿಸುವುದು, ನಾನು ಅನೇಕರಿಗೆ ತಿಳಿಸಿದ್ದೇನೆ, ಆದಾಗ್ಯೂ ಸಹ ಹಾಗೆ ಮಾಡ್ತಾರೆ. ಅಂಥವ್ರನ್ನ ನಾವು ಖಂಡಿತವಾಗಿಯೂ ಬ್ಲಾಕ್ ಮಾಡ್ತೇವೆ. ಯಾಕೆಂದರೆ ಅದರಿಂದ ಅನೇಕರಿಗೆ ತೊಂದರೆಗಳು ಉಂಟಾಗ್ತದೆ. ಗ್ರೂಪ್ಗಳಲ್ಲೂ ಕೂಡ ಅಷ್ಟೇ, ದಯಮಾಡಿ ಇವುಗಳನ್ನು ಅರ್ಥ ಮಾಡಿಕೊಂಡು ಸಹಕರಿಸಬೇಕಾಗಿ ಕೇಳ್ಕೊಳ್ತೇನೆ. ಇಂದು ಸಂಜೆ 7:30ಕ್ಕೆ ಲೈವ್ ಇರ್ತದೆ. ನೀವು ಆ ಲೈವ್ನ ಪ್ರಾರ್ಥನೆಯಲ್ಲಿ ಜಾಯ್ನ್ ಆಗಬಹುದು. ಅಲ್ಲಿ ನೀವು ನಮಗೆ ಕರೆ ಮಾಡಿ ಈ ಕೆಳಗೆ ಕೊಟ್ಟಿರುವಂತಹ ನಂಬರಿಗೆ ನೀವು ಈ ಸಮಯದಲ್ಲಿ, ಲೈವ್ನ ಸಮಯದಲ್ಲಿ ನಾರ್ಮಲ್ ಕಾಲ್ ಮಾಡಬೇಕು. ಆ ನಾರ್ಮಲ್ ಕಾಲನ್ನು ನಾವು ರಿಸೀವ್ ಮಾಡಿ ನಾವು ಅದನ್ನು ಕನೆಕ್ಟ್ ಮಾಡ್ತೇವೆ. ಸೊ ಆ ಪ್ರಾರ್ಥನಾ ಮನವಿಯನ್ನು ಕೇಳಿಸಿಕೊಂಡು ಸೇವಕರು ಅದಕ್ಕಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಸೊ ಹಾಗಾಗಿ ಯಾರಿಗೆಲ್ಲ ನಿಮಗೆ ಪ್ರಾರ್ಥನಾ ಮನವಿಗಳಿದೆಯೋ ನೀವು ನಮಗೆ ಕರೆ ಮಾಡಿ ತಿಳಿಸಬಹುದು. ಅಂದರೆ ಲೈವ್ನಲ್ಲಿಯೇ ನೀವು ನಮಗೆ ಕರೆ ಮಾಡಿ ತಿಳಿಸಬಹುದು. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಇವತ್ತಿನ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ಯವನಸ್ಥರಾದಂಥ ನಾವುಗಳು ಶೋಧನೆಗೆ ಒಳಗಾಗುವುದರ ಪರಿಣಾಮದ ಕುರಿತಾಗಿ ನಾವು ಸತ್ಯವೇದದ ಮೂಲಕ ಧ್ಯಾನಿಸೋಣ. ಯವನಸ್ಥರಾದ ನಾವುಗಳು ಯಾಕೆ ಶೋಧನೆಗೆ ಒಳಗಾಗಬಾರದು? ಶೋಧನೆಗೆ ಒಳಗಾಗುವುದರ ಮೂಲಕ ಉಂಟಾಗುವಂತಹ ಪರಿಣಾಮಗಳೇನು? ಅದರಿಂದ ನಮ್ಮ ಜೀವಿತದಲ್ಲಿ ಏನೆಲ್ಲ ನಷ್ಟವಾಗ್ತದೆ, ಏನೆಲ್ಲ ಕಾರ್ಯಗಳು ಸಂಭವಿಸ್ತದೆ ಎಂದು ನಾವಿವತ್ತು ಧ್ಯಾನ ಮಾಡೋಣ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆ. ಪರಿಶುದ್ಧನೂ ಅತ್ಯುನ್ನತನೂ ಆಗಿರುವ ತಂದೆಯಾದ ದೇವರೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಯೇಸಪ್ಪ ಕೊಟ್ಟ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ಈ ಸಮಯದಲ್ಲಿ ವಾಕ್ಯ ಹೇಳುವಾಗ, ಮಾತನಾಡುವಾಗ, ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ, ಪರಿಶುದ್ಧಾತ್ಮನೇ ನೀವು ಮಾತನಾಡಿ ಒಬ್ಬೊಬ್ಬರ ಹೃದಯಗಳನ್ನು ಬದಲಿಸಬೇಕಾಗಿ ಪ್ರಾರ್ಥಿಸ್ತೇವೆ. ಈ ವಿಡಿಯೋ ನೋಡುವಂತಹ ದೇವರ ಯವನಸ್ಥರ ಹೃದಯಗಳಲ್ಲಿ ನಿನ್ನ ವಾಕ್ಯಗಳು ಕಾರ್ಯ ಮಾಡಲಿ, ಅವರ ಜೀವಿತವನ್ನು ಬದಲಿಸಬೇಕಾಗಿ ಪ್ರಾರ್ಥಿಸುತ್ತಾ ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ಶೋಧನೆಗೆ ಒಳಗಾಗುವುದರ ಪರಿಣಾಮವನ್ನು ನಾವು ತಿಳಿದುಕೊಳ್ಳೋಣ. ಇದು ನಮ್ಮ ಜೀವಿತದಲ್ಲಿ ಬಹು ಮುಖ್ಯವಾಗಿ ನಾವು ತಿಳಿದುಕೊಳ್ಳಬೇಕಾದಂಥ ವಿಚಾರವಾಗಿದೆ. ಅದಕ್ಕೆ ಯೇಸು ಸ್ವಾಮಿ ಹೇಳ್ತಾರೆ, ಶೋಧನೆಗೆ ಒಳಗಾಗದಂತೆ ಪ್ರಾರ್ಥನೆ ಮಾಡಿರಿ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿರಿ ಎಂದು ಯಾವಾಗಲೂ ನಮಗೆ ಸತ್ಯವೇದದಲ್ಲಿ ತಿಳಿಯಪಡಿಸುವುದನ್ನು ನಾವು ಕಾಣಲ್ಪಡ್ತೇವೆ. ಹಾಗಾದ್ರೆ ನಾವು ಶೋಧನೆಗೆ ಒಳಗಾದ್ರೆ ಏನೆಲ್ಲ ಪರಿಣಾಮಗಳು ಉಂಟಾಗ್ತದೆ? ಮೊದಲನೇದಾಗಿ ಏನು ಪರಿಣಾಮ ಉಂಟಾಗ್ತದೆ ಅಂದ್ರೆ, ನಾವು ಶೋಧನೆಗೆ ಒಳಗಾಗುವಾಗ ನಾವು ಮೋಸ ಹೋಗ್ತೇವೆ. ಆ ಶೋಧನೆಯನ್ನ ನಾವು ಎದುರಿಸದೇ ಇದ್ರೆ, ಉದಾಹರಣೆಯಾಗಿ ನಾವು ನೋಡುವುದಾದ್ರೆ ಸತ್ಯವೇದದಲ್ಲಿ ಅನೇಕರು ಶೋಧನೆಗೆ ನಡೆಸಲ್ಪಟ್ರು. ಹಾಗಾದ್ರೆ ನಮ್ಗೆ ಶೋಧನೆ ಬರೋದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಬರೋ ಶೋಧನೆಗೆ ನಾವು ಒಳಗಾಗಬಾರ್ದು ಅಂದ್ರೆ ನಾವು ಎಚ್ಚರಿಕೆ ಆಗಿರ್ಬೇಕು. ಮೊದಲನೇದಾಗಿ ಪ್ರಾರ್ಥನೆ ಮಾಡಬೇಕು. ಸತ್ಯವೇದದಲ್ಲಿ ಅನೇಕ ಭಕ್ತರು ಶೋಧನೆಗೆ ಒಳಗಾಗ್ತಾರೆ. ಮೊದಲನೇದಾಗಿ ನಾವು ನೋಡುವುದಾದ್ರೆ, ಮೊದಲನೇದಾಗಿ ಯೋಸೇಫನ ಜೀವಿತವನ್ನು ನಾವು ತೆಗೆದುಕೊಳ್ಳೋಣ. ಯೋಸೇಫನ ಜೀವಿತದಲ್ಲಿ ಶೋಧನೆ ಉಂಟಾಗ್ತದೆ, ಆದ್ರೆ ಆ ಶೋಧನೆಗೆ ಆತನು ಒಳಪಡೋದಿಲ್ಲ. ಆ ಶೋಧನೆಗೆ ಬಿದ್ದು ವಂಚನೆಗೆ ಒಳಗಾಗ್ಲಿಲ್ಲ, ಮೋಸಕ್ಕೆ ಒಳಗಾಗಲಿಲ್ಲ, ದೇವರಿಂದ ಬರುವಂತಹ ದಂಡನೆಗೆ ಒಳಗಾಗ್ಲಿಲ್ಲ, ದೇವರಿಂದ ಬರುವಂತಹ ಶಿಕ್ಷೆಗೆ ಆತನು ಒಳಪಡಲಿಲ್ಲ. ಯಾಕೆ ಅಂದ್ರೆ ಅವನ ಜೀವಿತದಲ್ಲಿ ಶೋಧನೆ ಬಂತು, ಆದ್ರೆ ಶೋಧನೆಗೆ ಒಳಪಡಲಿಲ್ಲ. ಇವತ್ತು ನಮ್ಮ ಪ್ರತಿಯೊಬ್ಬರ ಜೀವಿತದಲ್ಲಿ ಶೋಧನೆ ಬರ್ತದೆ, ಆದ್ರೆ ಅದಕ್ಕೆ ನಾವು ಒಳಗಾಗದಂತೆ ಎಚ್ಚರವಾಗಿರಬೇಕು. ಆದರೆ ಅನೇಕ ಸಮಯದಲ್ಲಿ ಶೋಧನೆಗೆ ನಾವು ಒಳಗಾಗಿ ಬಿಡ್ತೇವೆ, ಶೋಧನೆಗೆ ನಾವು ಬಿದ್ದು ಹೋಗ್ತೇವೆ. ಅಂತ ಸಮಯದಲ್ಲಿ ಮೊದಲನೇದಾಗಿ ಉಂಟಾಗುವ ಕಾರ್ಯ ಏನಂದ್ರೆ ನಾವು ಮೋಸ ಹೋಗುವಂಥದ್ದು. ನಾವು ಶೋಧನೆಗೆ ಒಳಪಡುವಾಗ ಮೋಸ ಹೋಗ್ತೇವೆ. ನಾವು ಸತ್ಯವೇದದಲ್ಲಿ ಕಾಣಲ್ಪಡ್ತೇವೆ, ಆದಿಕಾಂಡದಲ್ಲಿ ಅವಳು ಕೂಡ ಅದೇ ರೀತಿಯಾಗಿ ಸರ್ಪದ ಕುಯುಕ್ತಿಗೆ ಒಳಬಿದ್ದು ಮೋಸ ಹೋಗ್ತಾಳೆ. ನಾವು 2 ಕೊರಿಂಥದವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 3ನೇ ವಚನವನ್ನು ಓದಿಕೊಳ್ಳೋಣ.
ಆದರೆ ಹೇಗೆ ಅವಳು ಸರ್ಪದ ಕುಯುಕ್ತಿಗೆ ಒಳಬಿದ್ದು ಮೋಸ ಹೋದಳೋ ಹಾಗೆ ನಿಮ್ಮ ಮನಸ್ಸು ಕ್ರಿಸ್ತನ ವಿಷಯದಲ್ಲಿರಬೇಕಾದ ಯಥಾರ್ಥತ್ವವನ್ನು, ಪಾತಿವ್ರತ್ಯವನ್ನು ಬಿಟ್ಟು ಕೆಟ್ಟು ಹೋದಿತೆಂದು ನನಗೆ ಭಯ ಉಂಟು. ಇಲ್ಲಿ ನಾವು ಕಾಣಲ್ಪಡ್ತೇವೆ, ಮೊದಲನೇದಾಗಿ ಶೋಧನೆಗೆ ನಾವು ಒಳಗಾಗುವಾಗ ನಾವು ಮೋಸ ಹೋಗ್ತೇವೆ. ಇಲ್ಲಿ ಅವಳು ಕೂಡ ಮೋಸ ಹೋಗ್ತಾ ಇದ್ದಾಳೆ. ಸರ್ಪದ ವಂಚನೆಯ ಮಾತುಗಳಿಗೆ, ಆ ಕುಯುಕ್ತಿಯ ಮಾತುಗಳಿಗೆ ಬಿದ್ದು ಆಕೆ ಮೋಸ ಹೋಗಿ, ಆಕೆ ಮೋಸ ಹೋಗುವುದಲ್ಲದೆ ತನ್ನ ಪತಿಗೂ ಕೂಡ ಆ ಹಣ್ಣನ್ನು ತಿನ್ನು ಎಂದು ಕೊಟ್ಟು ದೇವರ ಮಹಿಮೆಯನ್ನ ಕಳೆದುಕೊಳ್ಳುವುದನ್ನು ನಾವು ಕಾಣಲ್ಪಡ್ತೇವೆ. ಹಾಗಾದ್ರೆ ನಾವು ಶೋಧನೆಗೆ ಒಳಗಾಗುವಾಗ ಮೊದಲನೇದಾಗಿ ಏನು ಉಂಟಾಗ್ತದೆ ನಮ್ಮ ಜೀವಿತದಲ್ಲಿ ಅಂದ್ರೆ ನಾವು ಮೋಸ ಹೋಗ್ತೇವೆ. ಇಂದು ಅನೇಕ ಯವನಸ್ಥರು ಇದೇ ರೀತಿಯಾಗಿ ಹೇಗೆ ಅನ್ನಳು ಸರ್ಪದ ಕುಯುಕ್ತಿಗೆ ಒಳಬಿದ್ದು ಮೋಸ ಹೋದಳೋ ಅದೇ ರೀತಿಯಾಗಿ ಅನೇಕ ಸಹೋದರರು, ಅನೇಕ ಸಹೋದರಿಯರು ಇಂದು ಮೋಸ ಹೋಗ್ತಾ ಇದ್ದೀರಾ. ಎಚ್ಚರವಾಗಿರ್ರಿ. ಶೋಧನೆ ನಮ್ಮ ಜೀವಿತದಲ್ಲಿ ಬರ್ತದೆ. ಅದು ಕೆಲವೊಮ್ಮೆ ಮದುವೆ ಆಗಿರುವವರಿಗೂ ಬರ್ತದೆ, ಮದುವೆ ಆಗಿಲ್ಲದೆ ಇರುವಂಥವರಿಗೂ ಕೂಡ ಶೋಧನೆಗಳು ಬರ್ತದೆ. ಆದರೆ ಆ ಶೋಧನೆಗಳು ಬರುವಾಗ ನಾವು ಅದನ್ನ ಜಯಿಸಬೇಕು, ಅದರ ಒಳಗಾಗಬಾರ್ದೆಂದು ಯೇಸುಸ್ವಾಮಿ ನಮಗೆ ಹೇಳ್ತಾರೆ. ಯೇಸುಸ್ವಾಮಿಯು ಕೂಡ ಈ ಲೋಕದಲ್ಲಿ ಇರುವಾಗ ನಮ್ಮ ಹಾಗೆ ಎಲ್ಲ ವಿಧದಲ್ಲೂ ಶೋಧಿಸಲ್ಪಟ್ಟನು, ಆದರೆ ಪಾಪ ಮಾಡಲಿಲ್ಲ. ಮತ್ತಾಯನು ಬರೆದ ಸುವಾರ್ತೆ 4ನೇ ಅಧ್ಯಾಯದಲ್ಲಿ ನಾವು ನೋಡಲ್ಪಡುವಾಗ ಆತನು ಆತ್ಮನಿಂದ ಅಡವಿಗೆ ಒಯ್ಯಲ್ಪಟ್ಟು ಅಲ್ಲಿ ಸೈತಾನನಿಂದ ಶೋಧಿಸಲ್ಪಡ್ತಾ ಇದ್ದಾನೆ. ಸೈತಾನನಿಂದ ಶೋಧಿಸಲ್ಪಡುವಾಗ ಆತನು ಆ ಶೋಧನೆಯನ್ನ ಗೆಲ್ಲುವುದನ್ನು ನಾವು ಕಾಣಲ್ಪಡ್ತೇವೆ. ಹೇಗೆ ಗೆಲ್ತಾನೆ ಅಂದ್ರೆ ದೇವರ ವಾಕ್ಯದ ಮೂಲಕವಾಗಿ. ಇಂದು ಯೌವನಸ್ಥರು ಶೋಧನೆಗೆ ಒಳಗಾಗ್ಲಿಕ್ಕೆ ಕಾರಣ ಏನಂದ್ರೆ ಶೋಧನೆ ಬರುವಾಗ ಜಯಿಸ್ಲಿಕ್ಕೆ ಅವರಿಗೆ ಸಾಧ್ಯವಾಗ್ತಾ ಇಲ್ಲ. ಯಾಕೆಂದ್ರೆ ಅವರಲ್ಲಿ ದೇವರ ವಾಕ್ಯದ ಕೊರತೆ ಇದೆ, ದೇವರ ವಾಕ್ಯದ ಜ್ಞಾನ ಇಲ್ಲ, ದೇವರ ವಾಕ್ಯವನ್ನ ಧ್ಯಾನಿಸ್ತಾ ಇಲ್ಲ, ದೇವರ ವಾಕ್ಯವನ್ನ ಅನುಸರಿಸ್ತಾ ಇಲ್ಲ, ದೇವರ ವಾಕ್ಯಕ್ಕೆ ವಿಧೇಯತೆಯನ್ನ ತೋರಿಸ್ತಾ ಇಲ್ಲ. ಪ್ರೀತಿಯ ಯವನಸ್ಥರೇ, ನೀವು ಅನೇಕರು ಇಂದು ಮೋಸ ಹೋಗಿದ್ದೀರಾ. ಅದಕ್ಕೆ ಕಾರಣ ಏನಂದ್ರೆ ನಿಮಗೆ ಬಂದಂತ ಶೋಧನೆ, ಕಣ್ಣಿನ ಮೂಲಕವಾಗಿ ಬಂದಂತ ಶೋಧನೆ ಆಗಿರಬಹುದು, ಅಥವಾ ಮಾತುಗಳ ಮೂಲಕವಾಗಿ ಸರ್ಪದ ಮಾತುಗಳಿಗೆ ಹೇಗೆ ಅವಳು ಬಿದ್ದು ಮೋಸ ಹೋದಳೋ ಅದೇ ರೀತಿಯಾಗಿ ಅನೇಕ ಯವನಸ್ಥರು ಫೇಸ್ಬುಕ್ನ ಮೂಲಕವಾಗಿ, ವಾಟ್ಸಪ್ನ ಮೂಲಕವಾಗಿ, ಇನ್ಸ್ಟಾಗ್ರಾಮ್ನ ಮೂಲಕವಾಗಿ, ಹೀಗೆ ಇವತ್ತು ಅನೇಕ ಆ್ಯಪ್ಗಳು ಬಂದಿದೆ. ಆ ಆ್ಯಪ್ಗಳ ಮೂಲಕವಾಗಿ ಅವರ ಮಾತಿನ ಕುಯುಕ್ತಿಗೆ ಒಳಬಿದ್ದು ನೀವು ಅವರೊಟ್ಟಿಗೆ ಸಂಬಂಧವನ್ನ, ಸಹವಾಸವನ್ನ, ಸ್ನೇಹವನ್ನ ಬೆಳೆಸುವುದಾದ್ರೆ ಖಂಡಿತವಾಗಿಯೂ ಕೊನೆಯಲ್ಲಿ ನೀವು ಏನನ್ನ ಅನುಭವಿಸಬೇಕಾಗ್ತದೆ ಅಂದ್ರೆ ಮೋಸವನ್ನ ಅನುಭವಿಸಬೇಕಾಗ್ತದೆ. ಸರ್ಪವು ಅವಳನ್ನ ಮೋಸ ಮಾಡಿತು. ಆ ಸರ್ಪಕ್ಕೆ ಗೊತ್ತಿತ್ತು, ಈ ಹಣ್ಣನ್ನ ತಿಂದ್ರೆ ಇವರು ದೇವರ ಮಹಿಮೆನ ಕಳ್ಕೊಳ್ತಾರೆ, ದೇವರ ಸಂಬಂಧದಿಂದ ದೂರವಾಗ್ತಾರೆ, ಇವರಿಗೆ ಶಾಶ್ವತವಾದ ಮರಣ ಲಭಿಸ್ತದೆ ಅಂತ ಗೊತ್ತಿದ್ದು ಸಹ ಆ ಸರ್ಪವು ಅವರನ್ನ ವಂಚನೆ ಮಾಡ್ತದೆ. ಇದನ್ನ ಅರಿಯದೆ ಇರುವಂತ ಅವಳು ಆ ಸರ್ಪದ ವಂಚನೆಗೆ ಬಿದ್ದು ದೇವರ ಮಹಿಮೆಯಿಂದ ದೂರವಾಗಿ ಏದೇನ್ ತೋಟದಿಂದವೂ ಕೂಡ ಅವರು ದೊಬ್ಬಲ್ಪಡ್ತಾರೆ. ಹವ್ವಳ ಹಾಗೆ ಅನೇಕ ಯವನಸ್ಥರು ಎಂದು ಮಾತಿಗೆ, ಕಣ್ಣಿನ ನೋಟಕ್ಕೆ, ಅವರ ಹೊಗಳಿಕೆಗೆ ಸರ್ಪವು ಕೂಡ ಇಲ್ಲಿ ಒಂದು ಮಾತನ್ನ ಹೇಳ್ತದೆ, ಈ ಹಣ್ಣನ್ನ ತಿಂದ್ರೆ ನೀವು ದೇವರಂತೆ ಆಗ್ತೀರಾ ಅಂತ ಅವಳಿಗೆ ತಿಳಿಯಪಡಿಸ್ತದೆ. ಅದೇ ರೀತಿಯಾಗಿ ಇಂದು ನಿಮ್ಮನ್ನ ಅನೇಕ ಸ್ತ್ರೀಯರಾಗಿರ್ಬೋದು, ಪುರುಷರಾಗಿರ್ಬೋದು, ನಿಮ್ಮನ್ನ ಬಣ್ಣ ಬಣ್ಣ ಮಾತುಗಳಿಂದ ಹೊಗಳುತ್ತಾ ನಿಮ್ಮನ್ನ ಸೆಳಿತಾ ಇರ್ಬೋದು. ಆದರೆ ಅವರ ಕುಯುಕ್ತಿಯ ಮಾತುಗಳಿಗೆ, ಅವರ ವಂಚನೆಯ ಮಾತುಗಳಿಗೆ ಪ್ರೀತಿಯ ಸಹೋದರಿಯೇ, ಸಹೋದರನೇ ಒಳಗಾಗಬೇಡಿರಿ. ನೀವು ಒಳಗಾಗುವುದಾದ್ರೆ ನೀವು ಮೋಸಕ್ಕೆ ಒಳಗಾಗ್ತೀರಾ. ಈ ಶೋಧನೆ ನಮಗೆ ಬರ್ತದೆ. ಆ ಶೋಧನೆ ಬಂದಾಗ ನಾವು ಅದರಲ್ಲಿ ಬಿದ್ದು ಹೋದ್ರೆ ಮೊದಲನೇದಾಗಿ ಖಂಡಿತವಾಗಿಯೂ ನಾವು ಅದರಿಂದ ಮೋಸವನ್ನು ಅನುಭವಿಸಲೇಬೇಕಾಗ್ತದೆ. ಇವತ್ತು ಅನೇಕರು ಕೌನ್ಸಿಲಿಂಗಿಗೆ ಬರ್ತಾರೆ, ನಾವು ಇಷ್ಟಪಟ್ಟು ಮದುವೆ ಆದೆವು, ಎಲ್ಲರನ್ನ ಎದುರಿಸಿ ಮನೆಯವರ ವಿರುದ್ಧವಾಗಿ ಮದುವೆ ಆದೆವು, ಆದರೆ ಇವತ್ತು ನಮಗೆ ನೆಮ್ಮದಿ ಇಲ್ಲ, ನಮಗೆ ಶಾಂತಿ ಇಲ್ಲ. ನಾನು ಇನ್ಸ್ಟಾಗ್ರಾಮ್ನಲ್ಲಿ ಒಬ್ಬ ಲಾಯರನ್ನು ನಾನು ಫಾಲೋ ಮಾಡ್ತೇವೆ. ಆ ಲಾಯರ್ ಒಂದು ದಿನ ಮ್ಯಾರೇಜ್ದು, ಡಿವೋರ್ಸ್ದು ಒಂದು ಕಂಪ್ಯಾರಿಸನ್ ಕೊಟ್ಟಿದ್ರು, ಅರೇಂಜ್ ಮ್ಯಾರೇಜ್ ಅಥವಾ ಲವ್ ಮ್ಯಾರೇಜ್ ಅಂತ. ಸೊ ನಾನು ಅರೇಂಜ್ ಮ್ಯಾರೇಜಲ್ಲಿ ಯಾವುದೇ ವಿಧವಾದಂಥ ತೊಂದರೆಗಳಾಗೋದಿಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಆ ಲಾಯರ್ನ ಒಂದು ಪ್ರಕಾರವಾಗಿ ಅವರ ಜೀವಿತದಲ್ಲಿ ಸಂಧಿಸಿದಂತಹ ಕೇಸ್, ಆಕೆ ಒಂದು ಡಿವೋರ್ಸ್ ಲಾಯರ್ ಆಗಿದ್ದಾರೆ. ಸೊ ಅವರು ಸಂಧಿಸಿದಂತಹ ಕೇಸ್ಗಳ ಪ್ರಕಾರವಾಗಿ ಅವರು ಅಂದಾಜನ್ನು ಕೊಟ್ಟಿದ್ರು. ಏನಂದ್ರೆ, ನನ್ನ ಪ್ರಕಾರ ನೀವು ಅರೇಂಜ್ ಮ್ಯಾರೇಜ್ ಆಗುವುದೇ ಬೆಸ್ಟ್ ಅಂದರೆ ಒಂದು ಲಾಯರ್ ಸಜೆಷನ್ ಕೊಡ್ತಾ ಇದ್ದಾರೆ. ಹಾಗೆ 75% ನನಗೆ ಬರುವಂತಹ ಒಂದು ಡಿವೋರ್ಸ್ ಕೇಸ್ಗಳು ಯಾವುದಾಗಿದೆ ಅಂದರೆ ಲವ್ ಮ್ಯಾರೇಜ್ಗಳದೇ ಆಗಿದೆ. 25% ಇದು ಕೂಡ ಬರ್ತಾ ಇದೆ. ಆದರೆ ಹೆಚ್ಚಾಗಿ ಬರುವಂಥದ್ದು ಇಲ್ಲಿ ನಮಗೆ ಲವ್ ಮ್ಯಾರೇಜ್ದೇ ಆಗಿದೆ. ಈ ಒಂದು ಮ್ಯಾರೇಜ್ನಲ್ಲಿ ಇರುವಂತಹ ಒಂದು ಕಷ್ಟ ಅವರು ಒಂದು ದಿವಸ ಎಕ್ಸ್ಪ್ಲೈನ್ ಮಾಡಿ ಹೇಳಿದರು. ಏನಂತ ಹೇಳುವುದಾದರೆ, ಈ ಒಂದು ಮ್ಯಾರೇಜ್ನಲ್ಲಿ ತಂದೆ ತಾಯಿಗಳು ಸಪೋರ್ಟ್ ಬರೋದಿಲ್ಲ, ಯಾರೂ ಸಪೋರ್ಟ್ ಬರೋದಿಲ್ಲ, ಎಲ್ಲ ಒಂದು ಬ್ಲೇಮ್ ಒಂದು ಹೆಣ್ಣೆ ಇಲ್ಲಿ ಹೊರಬೇಕಾಗ್ತದೆ. ಸ್ತ್ರೀ ಅಥವಾ ಪುರುಷನೇ, ಇಲ್ಲಿ ಸ್ತ್ರೀ ಏನಾದರೂ ವಿರೋಧವಾಗಿ ಮಾಡಿ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ರೆ ಪುರುಷನೇ ಅಲ್ಲಿ ಕಂಪ್ಲೀಟ್ ಆಗಿ ಎಲ್ಲವನ್ನ ಹೊತ್ತುಕೊಳ್ಬೇಕಾಗ್ತದೆ. ಹಾಗೆ ಪುರುಷನು ಏನಾದರೂ ಮೋಸ ಮಾಡಿ ಮಾಡುವುದಾದ್ರೆ ಸ್ತ್ರೀಯೇ ಹೊತ್ಕೊಳ್ಬೇಕಾಗ್ತದೆ. ನೋಡಿ, ನಾವು ಇಷ್ಟಪಟ್ಟು ಏನೋ ಒಂದು ಕುಯುಕ್ತಿಗೆ ಬಿದ್ದು ಮಾಡಿಕೊಳ್ಳುವಂಥವುಗಳೆಲ್ಲ ನಮಗೆ ಏನು ಉಂಟು ಮಾಡ್ತದೆ ಅಂದ್ರೆ ಮೋಸವನ್ನ ಉಂಟು ಮಾಡ್ತದೆ. ಗುರು ಹಿರಿಯರ ಆಜ್ಞೆ ಇಲ್ಲದೆ, ಗುರು ಹಿರಿಯರ ದರ್ಶನವಿಲ್ಲದೆ, ಮಾರ್ಗದರ್ಶನವಿಲ್ಲದೆ ಅವರ ಮಾತಿಗೆ ಅವಿಧೇಯತೆನ ತೋರಿಸಿ ಆಗುವಂಥದ್ದು ಅದು ನಿಲ್ಲಲಿಕ್ಕೆ ಸಾಧ್ಯವಾಗೋದಿಲ್ಲ. ಸಹೋದರ ಸಹೋದರಿಯರೇ, ಒಂದು ಕೌನ್ಸಿಲಿಂಗಿಗೆ ಬರುವಾಗ ಅನೇಕ ಸ್ತ್ರೀಯರು ಹೇಳ್ತಾರೆ, 10 ವರ್ಷ 20 ವರ್ಷದಿಂದ ನಾವು ಜೀವನ ಮಾಡ್ತಾ ಇದ್ದೇವೆ, ಆದ್ರೆ ನನ್ನ ಗಂಡನು ನನಗೆ ಗೊತ್ತಿಲ್ಲದೆ ಮೋಸ ಮಾಡ್ತಾ ಇದ್ದಾರೆ, ನನ್ನ ಹೆಂಡತಿ ನನಗೆ ಗೊತ್ತಿಲ್ಲದೆ ಮೋಸ ಮಾಡ್ತಾ ಇದ್ದಾಳೆ. ಯಾಕೆ ಅಂದ್ರೆ ನೀವು ಅಂದೆಂದೋ ತೆಗೆದುಕೊಂಡಂತಹ ತೀರ್ಮಾನದಿಂದ ಅವರ ಮಾತಿನ ಕುಯುಕ್ತಿಗೆ, ವಂಚನೆಗೆ ನೀವು ಒಳಗಾಗಿದ್ರ ಮೂಲಕವಾಗಿ ಇಂದು ನೀವು ಮೋಸಗಳನ್ನು ಅನುಭವಿಸ್ತಾ ಇದ್ದಾರೆ. ಎಷ್ಟೋ ಜನ ಅನುಭವಿಸ್ತಾ ಇದ್ದಾರೆ. ಆದ್ರೆ ಇದನ್ನ ಕೇಳ್ತಾ ಇರುವಂತಹ ಸಹೋದರನೇ ಸಹೋದರಿಯೇ, ನೀವೇನಾದ್ರೂ ಇಂಥ ಒಂದು ಕಾರ್ಯಗಳಲ್ಲಿ ಹಾದು ಹೋಗ್ತಾ ಇರೋದಾದ್ರೆ ದಯಮಾಡಿ ಇದನ್ನ ಇಲ್ಲಿಗೆ ನಿಲ್ಲಿಸಿ ಬಿಡಿರಿ. ಇಲ್ಲವಾದ್ರೆ ನೀವು ಇದನ್ನ ಮೋಸದಲ್ಲಿಯೇ ಇದು ಎಂಡಾಗುವಂಥದ್ದಾಗಿರ್ತದೆ. ಆದ ಕಾರಣ ದಯಮಾಡಿ ಎಚ್ಚರವಾಗಿರ್ರಿ, ಮೋಸ ಹೋಗಬೇಡಿ. ಇದು ಕಡೆಯ ದಿವಸವಾಗಿದೆ. ಇವತ್ತು ನಾವು ಯಾರನ್ನು ಕೂಡ ನಂಬಲು ಆಗದೇ ಇರುವಂಥ ಕಾಲಘಟ್ಟವಾಗಿದೆ. ದೇವಕುಮಾರನ ಪ್ರತ್ಯಕ್ಷತೆಯ ಕಾಲ ಇದಾಗಿದೆ. ಈ ಕಾಲಗಳಲ್ಲಿ ಭಯಂಕರವಾದ ಮೋಸ, ಅನ್ಯಾಯ, ಅಕ್ರಮ, ಪ್ರೀತಿ ಇಲ್ಲ, ಕರುಣೆ ಇಲ್ಲ, ದಯೆ ತೋರಿಸುವಂಥದ್ದಿಲ್ಲ, ಮಾತಿನಲ್ಲಿ ಸ್ಥಿರತೆ ಇಲ್ಲ. ಯವನಸ್ಥರೇ, ನೀವು ಎಚ್ಚರವಾಗಿರಬೇಕು. ಎಸ್ಪೆಷಲಿ ನೀವು ಕಾಲೇಜ್ ಟೈಮ್ಗಳಲ್ಲಿ ಓದ್ತಾ ಇರುವುದಾದ್ರೆ ಹುಡುಗ ಏನೋ ಒಂದು ಹೇಳ್ತಾನೆ ಅಂತ ಹೇಳಿ ಅವರ ಹಿಂದೆ ಹೋಗಬೇಡಿ. ಹುಡುಗಿ ಏನೋ ಹೇಳ್ತಾಳೆ ಎಂದು ಅವಳ ಸೌಂದರ್ಯಗಳನ್ನ ನೋಡಿ ನೀವು ಅವರ ಹಿಂದೆ ಹೋಗೋದಾದ್ರೆ ನೀವು ಖಂಡಿತವಾಗಿಯೂ ಮೋಸಕ್ಕೆ, ಕುಯುಕ್ತಿಗೆ ಬೀಳ್ತೀರ. ಶೋಧನೆಗಳು ಬರ್ತದೆ, ಆದರೆ ನಿಮ್ಮ ಜೀವಿತದಲ್ಲಿ ಪ್ರಾರ್ಥನೆಯೊಂದಿಗೂ ದೇವರ ವಾಕ್ಯದೊಂದಿಗೂ ಅವುಗಳನ್ನ ಜಯಿಸಬೇಕು. ಅಯ್ಯೋ, ನನಗೆ ಶೋಧನೆ ಬಂತು, ನಾನು ಅದರೊಳಗೆ ಬಿದ್ದೋದೆ, ಇವಾಗ ನನ್ನ ಕೈಲಿ ಏನು ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತ ನೀವು ಕಣ್ಣೀರಲ್ಲಿ ಇರುವುದಾದರೆ ಈಗಲೂ ಕೂಡ ನಿಮಗೆ ಸಮಯ ಉಂಟು. ನೀವು ದೇವರನ್ನ ಆಶ್ರಯಿಸಿಕೊಳ್ಳಿ. ಹೇಗೆ ತಪ್ಪಿಹೋದ ಮಗನು ತಿರುಗಿ ತಂದೆಯ ಮನೆಗೆ ಬಂದನೋ ಅದೇ ರೀತಿಯಾಗಿ ನೀವು ಈ ಸಮಯದಲ್ಲಿ ದೇವರು ನಿಮಗಾಗಿ ಕಾಯ್ತಾ ಇದ್ದಾರೆ. ನೀವು ಎಲ್ಲಿ ಆತನನ್ನ ಬಿಟ್ಟು ಹೋದ್ರಿ, ಎಲ್ಲಿ ಆತನಿಂದ ದೂರವಾದ್ರೋ ಅಲ್ಲಿಯೇ ಆತನು ನಿಮಗಾಗಿ ಕಾಯ್ತಾ ಇದ್ದಾನೆ. ನೀವು ಆತನ ಬಳಿಗೆ ತಿರುಗಿ ಬರುವುದಾದ್ರೆ ಆತನು ಸಂತೋಷಿಸುವವನಾಗಿದ್ದಾನೆ. ಯಾರು ನಿಮ್ಮ ಕುರಿತಾಗಿ ಸಂತೋಷ ಪಡ್ತಾರೋ ಇಲ್ವೋ, ನೀವು ಮಾನಸಾಂತರ ಹೊಂದಿಕೊಂಡ್ರೆ, ನೀವು ತಿರುಗಿದ್ರೆ, ನೀವು ಪಶ್ಚಾತ್ತಾಪ ಪಟ್ರೆ ದೇವರು ತನ್ನ ದೇವದೂತರೊಟ್ಟಿಗೆ ಸಂತೋಷ ಪಡುವವನಾಗಿದ್ದಾನೆ. ಯೇಸು ಸ್ವಾಮಿ ನಿಮಗಾಗಿ ಕಾಯ್ತಾ ಇದ್ದಾನೆ. ಸಹೋದರ ಸಹೋದರಿಯರೇ, ಯವನಸ್ಥರೇ, ನಿಮ್ಮ ಪಾಪದ ಸಹವಾಸಗಳು, ಆ ಯಾವ ಶೋಧನೆಗೆ ಒಳಗಾಗಿ ನೀವಿಂದು ಮೋಸ ಹೋಗಿ ಮುರಿದ ಮನಸ್ಸುಳ್ಳವರಾಗಿದ್ದೀರೋ, ದಯಮಾಡಿ ಅಲ್ಲಿಂದ ಎದ್ದು ನಿಮ್ಮ ತಂದೆಯ ಮನೆಗೆ ನೀವು ಬರುವುದಾದ್ರೆ ಆತನು ನಿಮಗೆ ನೂತನ ವಸ್ತ್ರವನ್ನ ಧರಿಸುವಾತನಾಗಿದ್ದಾನೆ. ನೂತನ ಜೀವಿತವನ್ನ ಆತನು ನಿಮಗೆ ಕೊಡುವಾತನಾಗಿದ್ದಾನೆ. ಕಣ್ಣಿಗೆ ರಮ್ಯವಾಗಿದೆ, ಕಣ್ಣಿಗೆ ಚೆನ್ನಾಗಿ ಬೀಳ್ತಾ ಇದೆ ಅಂತ ಹೇಳಿ ನೀವೇನಾದರೂ ಅವಳ ಹಾಗೆ ನೀವು ಮೋಸ ಹೋದ್ರೆ ಅಥವಾ ನೀವು ಅವಳ ಹಾಗೆ ಕುಯುಕ್ತಿಗೆ ಬಿದ್ದರೆ ನಿಮ್ಮ ಜೀವಿತದಲ್ಲಿ ಹೇಗೆ ಇವರು ದೇವರ ಆಶೀರ್ವಾದವನ್ನ ಕಳೆದುಕೊಂಡ್ರೋ, ದೇವರಿಂದ ದೂರವಾದ್ರೋ, ಹಾಗೆ ನಿಮ್ಮನ್ನೂ ಸಹ ಮಾಡುವಂಥದ್ದಾಗಿದೆ. ಎರಡನೇದಾಗಿ ನೋಡುವುದಾದ್ರೆ ನಮ್ಮ ಶೋಧನೆಗೆ ಒಳಗಾಗುವುದರ ಪರಿಣಾಮ ಏನಂದ್ರೆ, 1 ತಿಮೋತಿನಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 14ನೇ ವಚನವನ್ನು ಓದಿಕೊಳ್ಳೋಣ. ಇಲ್ಲೂ ಸಹ ದೇವವಾಕ್ಯವು ನಮಗೆ ತಿಳಿಯಪಡಿಸ್ತಾ ಇದೆ, ಆದಾಮನು ವಂಚನೆಗೆ ಒಳಬೀಳಲಿಲ್ಲ, ಸ್ತ್ರೀಯು ವಂಚನೆಗೆ ಒಳಬಿದ್ದು ಅಪರಾಧಿಯಾದಳು. ಇದರಿಂದ ನಾವು ಒಂದು ಮುಖ್ಯವಾದ ಎಚ್ಚರಿಕೆಯ ಪಾಠವನ್ನ ಕಲಿತುಕೊಳ್ಳಬೇಕು. ಏನಂದ್ರೆ, ಸ್ತ್ರೀಯರು ಬೇಗ ವಂಚನೆಗೆ ಒಳಗಾಗ್ತಾರೆ. ಹಾಗಾಗಿ ಪ್ರೀತಿಯ ಸಹೋದರಿಯರೇ, ಕಾಲೇಜ್ ಓದುವಂಥವರಾಗಿರ್ಬೋದು ಅಥವಾ ನೀವು ಕೆಲಸ ಮಾಡುವವರಾಗಿರ್ಬೋದು, ನಿಮಗಿಂದು ಸ್ವತಂತ್ರ ಇದೆ ಎಂದು ಹೇಳಿ ಕಣ್ಣಿಗೆ ಬೀಳುವಂತಹವುಗಳನ್ನೆಲ್ಲ ನೀವು ನೋಡಿ ಅದಕ್ಕೇನಾದರೂ ವಂಚನೆಗೆ ಒಳಬಿದ್ರೆ ನೀವು ಅಪರಾಧಿ ಆಗ್ತೀರಾ. ಹಾಗಾದರೆ ಎರಡನೇದಾಗಿ ನಾವು ಶೋಧನೆಗೆ ಒಳಗಾಗುವುದಾದರೆ ನಮ್ಮನ್ನ ಅದು ಅಪರಾಧಕ್ಕೆ ನಡೆಸುವಂಥದ್ದಾಗಿದೆ, ಶಾಪಕ್ಕೆ ನಡೆಸುವಂಥದ್ದಾಗಿದೆ. ಆದ ಕಾರಣ ಎಚ್ಚರವಾಗಿರ್ರಿ. ನೀವು ಯಾರೊಟ್ಟಿಗೆ ಸ್ನೇಹ ಮಾಡ್ತೀರಾ, ನೀವು ಯಾರೊಟ್ಟಿಗೆ ಸಹವಾಸ ಮಾಡ್ತೀರಾ, ಎಚ್ಚರವಾಗಿರ್ರಿ. ನಿಮ್ಮ ಸಹವಾಸಗಳು ಸರಿಯಾಗಿರಬೇಕು, ನಿಮ್ಮ ಸ್ನೇಹವು ಸರಿಯಾಗಿರಬೇಕು, ನೀವು ಹೋಗುವಂತಹ ಗುಂಪುಗಳು ಸರಿಯಾಗಿರಬೇಕು. ಇಲ್ಲವಾದರೆ ನೀವು ವಂಚನೆಗೆ ಒಳಬಿದ್ದು ನಿಮ್ಮನ್ನು ಅದು ಅಪರಾಧದ ಕಡೆಗೆ ನಡೆಸುವಂಥದ್ದಾಗಿದೆ. ಹಾಗೆ ನಾವು ಮೂರನೇದಾಗಿ ನಾವು ನೋಡುವುದಾದರೆ ಆದಿಕಾಂಡ 3ನೇ ಅಧ್ಯಾಯ 11ನೇ ವಚನದಲ್ಲಿ ನಾವು ನೋಡ್ತೇವೆ, ತಿನ್ನಬಾರದೆಂದು ನಾನು ನಿನಗೆ ಆಜ್ಞಾಪಿಸಿದ ಮರದ ಫಲವನ್ನು ತಿಂದ ಕಾರಣ ನಿನ್ನ ನಿಮಿತ್ತ ಭೂಮಿಗೆ ಶಾಪ ಬಂತು. ಹಾಗಾದರೆ ನಾವು ಶೋಧನೆಗೆ ಒಳಗಾಗೋದ್ರಿಂದ ದೇವರಿಗೆ ಅವಿಧೇಯತೆಯನ್ನು ತೋರಿಸುವವರಾಗಿದ್ದೇವೆ. ದೇವರಿಗೆ ಅವಿಧೇಯತೆಯನ್ನು ತೋರಿಸುವಂತೆ ಈ ಶೋಧನೆಗಳು ನಮ್ಮನ್ನು ನಡೆಸುವಂಥದ್ದಾಗಿದೆ. ನಮ್ಮನ್ನು ದೇವರ ಪ್ರೀತಿಯಿಂದ ದೂರಪಡಿಸುವಂಥದ್ದಾಗಿದೆ, ದೇವರ ಅನ್ಯೋನ್ಯತೆಯಿಂದ ದೂರಪಡಿಸುವಂಥದ್ದಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರ ಮನಸ್ಸನ್ನು ನೋಯಿಸುವಂಥ ಕಾರ್ಯವಾಗಿದೆ. ದೇವರಿಗೆ ಅವಿಧೇಯತೆ ತೋರಿಸುವಾಗ ಆತನ ಮನಸ್ಸು ತುಂಬಾ ನೋವಿಗೆ ಒಳಪಡ್ತದೆ. ಇವತ್ತು ನಾವು ದೇವರಿಗೆ ಭಯಪಡಬೇಕು. ಯಾವ ವಿಷಯದಲ್ಲಿ ಭಯಪಡಬೇಕಂದ್ರೆ, ದೇವರು ನಮಗೇನೋ ಶಿಕ್ಷೆ ಕೊಡ್ತಾರೆ ಅಂತ ಅಲ್ಲ, ದೇವರ ಮನಸ್ಸಿಗೆ ನೋವುಂಟಾಗ್ತದೆ ಎಂಬ ಅರಿವು ಯಾವಾಗಲೂ ನಮ್ಮಲ್ಲಿ ಇರಬೇಕು. ಈ ತಪ್ಪನ್ನ ಮಾಡುವುದರಿಂದ, ಈ ಶೋಧನೆಗೆ ನಾನು ಒಳಗಾಗೋದ್ರಿಂದ ನನ್ನ ದೇವರ ಮನಸ್ಸನ್ನು ನಾನು ನೋಯಿಸ್ತಾ ಇದ್ದೇನೆ, ಆದ ಕಾರಣ ನಾನು ಇದನ್ನು ಮಾಡಬಾರ್ದು ಎಂಬ ಅರಿವು ನಮ್ಮಲ್ಲಿ ಉಂಟಾಗಬೇಕು. ಈ ಅರಿವು ನಮಗೆ ಯಾವಾಗ ಬರ್ತದೆ ಅಂದರೆ, ದೇವರ ವಾಕ್ಯದ ಕುರಿತಾದ ಜ್ಞಾನ ನಮ್ಮಲ್ಲಿ ಹೆಚ್ಚಾಗಿರುವಾಗ, ದೇವರ ವಾಕ್ಯ ನಮ್ಮ ಹೃದಯಗಳಲ್ಲಿ ನೆಲೆಗೊಳ್ಳುವಾಗ ಮಾತ್ರವೇ ನಾವು ದೇವರಿಗೆ ವಿಧೇಯತೆ ತೋರಿಸಲಿಕ್ಕೆ ಸಾಧ್ಯವಾಗ್ತದೆ. ಸಹೋದರಿಯರೇ, ಇಂದು ದೇವರ ಮಾತಿಗೆ ಅವಿಧೇಯತೆಯನ್ನು ತೋರಿಸಿ ನೀವು ಮಾಡಿದಂತಹ ತಪ್ಪುಗಳನ್ನು ನಿಲ್ಲಿಸಿರಿ, ಮಾನಸಾಂತರ ಹೊಂದಿಕೊಳ್ಳಿ. ಅಕಸ್ಮಾತ್ ನೀವು ಇಂಥ ಸಹವಾಸಗಳಲ್ಲಿ ಇರುವುದಾದರೆ ನಿಮ್ಮನ್ನು ದೇವರಿಂದ ಅದು ದೂರಪಡಿಸ್ತದೆ. ಈಗಲೇ ಅದನ್ನು ಪ್ರಾರಂಭದಲ್ಲಿ ಅದನ್ನು ಕಟ್ ಮಾಡಿ. ಯೋಸೇಫನ ಜೀವಿತವನ್ನು ನಾವು ನೋಡ್ತೇವೆ. ಆತನಿಗೆ ಪದೇ ಪದೇ 44 ಹೆಂಡತಿ ಪಾಪಕ್ಕೆ ಪ್ರೇರೇಪಿಸುವಾಗ, ಶೋಧನೆ ಪಡಿಸುವಾಗ ಆತನು ಒಂದು ದಿವಸ ಎರಡು ದಿವಸ ನೋಡಿ ಮತ್ತೆ ಆತನು ಏನು ಮಾಡ್ದ, ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋದ. ಅನೇಕರು ನೆನೆಸಿಕೊಳ್ಬಹುದು, ನಾನು ಜಯಿಸ್ತೀನಿ, ನನಗೆ ಸಾಧ್ಯವಿದೆ. ಪಾಪದ ವಿಷಯಗಳು ಬರುವಾಗ, ನಿಮ್ಮನ್ನು ದೇವರಿಂದ ದೂರಪಡಿಸಲು, ನಿಮ್ಮ ಜೀವಿತವನ್ನು ಮಲಿನಪಡಿಸುವಂಥ ವಿಷಯಗಳು ನಿಮ್ಮ ಜೀವಿತದಲ್ಲಿ ಬರುವಾಗ ನೀವು ಅದರಿಂದ ಓಡಿ ಹೋಗಬೇಕು. ಅಲ್ಲೇ ನಿಂತು ನಾನು ಜಯಿಸ್ತೀನಿ, ಅದನ್ನು ಸರಿಪಡಿಸ್ತೀನಿ, ನನ್ನಿಂದ ಸಾಧ್ಯ, ಇವುಗಳೆಲ್ಲ ನೀವು ಹೇಳಿಕೊಂಡು ಅಲ್ಲೇ ಇರುವುದಾದರೆ ನೀವು ಬಿದ್ದು ಹೋಗ್ತೀರಾ. ದಾವೀದನ ಜೀವಿತವನ್ನು ನೋಡ್ತೇವೆ. ಆತನು ದೇವರ ಮನಸ್ಸನ್ನ ತಿಳಿದು ದೇವರ ಇಷ್ಟವನ್ನ ನೆರವೇರಿಸುವಂಥ ವ್ಯಕ್ತಿ ಆಗಿದ್ದನು. ಆದರೆ ಆತನು ಒಂಟಿಯಾಗಿ ಒಂದು ಸಮಯದಲ್ಲಿ ಇರುವಾಗ ಶೋಧನೆಗೆ ಒಳಪಟ್ಟು ಅವನ ಜೀವಿತದಲ್ಲಿ ಎಷ್ಟು ಕಷ್ಟಗಳಿಗೆ ಅವನು ಒಳಗಾದನೆಂದು ನಾವು ಸತ್ಯವೇದದಲ್ಲಿ ಓದ್ತೇವೆ. ಅಲ್ಲಿಂದ ಅವನ ಜೀವಿತದಲ್ಲಿ ಅನೇಕ ಯುದ್ಧಗಳು, ತನ್ನ ಮಗನೇ ತನ್ನ ವಿರುದ್ಧವಾಗಿ ಬರ್ತಾನೆ, ತನ್ನ ಅರಮನೆಯನ್ನ ಬಿಟ್ಟು ಓಡಿ ಹೋಗಿ ಗುಹೆಗಳಲ್ಲಿ, ಅರಣ್ಯ ಪ್ರದೇಶಗಳಲ್ಲಿ ಇರುವಂಥ ಪರಿಸ್ಥಿತಿಗಳು ಉಂಟಾಗ್ತದೆ. ಆದ ಕಾರಣವೇ ದೇವರಿಗೆ ನಾವು ಅವಿಧೇಯತೆಯನ್ನು ತೋರಿಸುವಾಗ ನಮ್ಮ ಜೀವಿತದಲ್ಲಿರುವ ಸಮಾಧಾನವನ್ನ, ಶಾಂತಿಯನ್ನು ನಾವು ಕಳ್ಕೊಳ್ತೇವೆ. ನಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಯಾವುದಂದ್ರೆ ದೇವರ ಸಮಾಧಾನ, ದೇವರ ಶಾಂತಿ. ನೀವೆಷ್ಟೇ ದುಡೀರಿ, ನೀವೆಷ್ಟೇ ವಿದ್ಯಾಭ್ಯಾಸ ಹೊಂದಿದವರಾಗಿ, ನೀವೆಂಥ ದೊಡ್ಡ ವ್ಯಕ್ತಿಗಳಾಗಿ, ನಿಮಗೆ ಸಮಾಧಾನ ಇಲ್ಲದಿದ್ರೆ, ನಿಮ್ಮ ಜೀವಿತದಲ್ಲಿ ಶಾಂತಿ ಇಲ್ಲದಿದ್ರೆ, ನೀವು ಏನು ಸಾಧಿಸಿ ಏನು ಮಾಡಿದ್ರೂ ಕೂಡ ವ್ಯರ್ಥವೇ ವ್ಯರ್ಥವಾಗಿರ್ತದೆ. ಹಾಗಾಗಿ ನಾವು ಶೋಧನೆಗೆ ಒಳಗಾದ್ರೆ ನಾವು ದೇವರಿಗೆ ಅವಿಧೇಯತೆಯನ್ನು ತೋರಿಸಿ ದೇವರ ಮನಸ್ಸನ್ನು ನೋಯಿಸುವವರಾಗಿದ್ದೇವೆ. ಈ ವಿಷಯಗಳಲ್ಲಿ ನೀವಿರುವುದಾದ್ರೆ ದಯಮಾಡಿ ಆರಂಭದಲ್ಲಿ ಅದನ್ನು ಕಟ್ ಮಾಡಿ, ಅದನ್ನೇ ಮುಂದುವರಿಸಿಕೊಂಡು ಹೋಗೋದಾದ್ರೆ, ನಾಲ್ಕನೇದಾಗಿ ನೀವು ಯಾವುದಕ್ಕೆ ಒಳಪಡ್ತೀರಾ ಅಂದ್ರೆ ನಾಶನಕ್ಕೆ ಒಳಪಡ್ತೀರಾ. ಅದಕ್ಕೆ ಒಂದು ತಿಮೋತಿನಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 9ನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ, ಇಂಥ ಆಶೆಗಳು ಮನುಷ್ಯರನ್ನು ಸಂಹಾರ ನಾಶನಗಳಲ್ಲಿ ಮುಳುಗಿಸುತ್ತವೆ. ಹಣದ ಆಶೆ ಆಗಿರ್ಬೋದು, ಶರೀರದ ಆಶೆಗಳಾಗಿರ್ಬೋದು, ಕಣ್ಣಿನ ಆಶೆಗಳು, ಇವುಗಳೆಲ್ಲ ನಿಮ್ಮಲ್ಲಿ ಇರುವುದಾದರೆ, ಇವುಗಳು ನಿಮ್ಮಲ್ಲಿ ವಾಸವಾಗಿದ್ದು ಅವುಗಳ ನಿಮಿತ್ತವಾಗಿ ಬರುವಂಥ ಶೋಧನೆಗೆ ನೀವು ಒಳಪಟ್ಟರೆ ನಿಮ್ಮ ಜೀವಿತದಲ್ಲಿ ಏನು ಉಂಟಾಗ್ತದೆ? ನಾಶನಗಳಲ್ಲಿ ನೀವು ಮುಳುಗಿಸ್ತದೆ. ಈ ಎಲ್ಲ ವಿಷಯಗಳು ನಿಮ್ಮನ್ನು ಸಂಹಾರ ನಾಶನಗಳಲ್ಲಿ ಮುಳುಗಿಸುವಂಥದ್ದಾಗಿದೆ. ಈ ಆಶೆಗಳನ್ನು ಬಿಟ್ಟು ಬಿಡ್ರಿ. ನಿಮ್ಮ ಆಶೆಗಳೇ ನಿಮ್ಮನ್ನ ಪಾಪದಲ್ಲಿ ಬೀಳಿಸುವಂಥದ್ದಾಗಿದೆ, ನಿಮ್ಮನ್ನ ಶೋಧನೆಯಲ್ಲಿ ಬೀಳಿಸುವಂಥದ್ದಾಗಿದೆ. ಆದ ಕಾರಣವೇ ನಿಮ್ಮಲ್ಲಿರುವ ಆ ಕೆಟ್ಟ ಆಶೆಗಳನ್ನು ಬಿಟ್ಟು ದೇವರಿಗಾಗಿ ಜೀವಿಸಿರಿ. ಇರುವ ಶರೀರದ ಆಶೆಗಳು, ಕಣ್ಣಿನ ಆಶೆಗಳು, ಹಣದ ಆಶೆಗಳು, ಕಣ್ಣಿಗೆ ಏನೆಲ್ಲ ರಮಣೀಯವಾಗಿ ಕಾಣಿಸ್ತದೋ ಅವುಗಳಿಗೆಲ್ಲ ನೀವು ಬೀಳ್ತಾ ಇರುವುದಾದರೆ ಖಂಡಿತವಾಗಿಯೂ ನಾಶನದಲ್ಲಿ ಅದು ನಿಮ್ಮನ್ನು ಮುಳುಗಿಸಿ ಬಿಡ್ತದೆ. ದೇವರ ವಾಕ್ಯ ಹೇಳ್ತದೆ, ನಿಮ್ಮ ಕಣ್ಣು ನಿಮ್ಮ ದೇಹಕ್ಕೆ ದೀಪವಾಗಿದೆ. ನಿನ್ನ ಕಣ್ಣು ನೆಟ್ಟಗಿದ್ರೆ ನಿನ್ನ ದೇಹ ಎಲ್ಲ ಸರಿ ಇರ್ತದೆ. ಹಾಗಾಗಿ ನಿಮ್ಮ ಕಣ್ಣನ್ನು ನೀವು ನೇರವಾಗಿ ಕ್ರಿಸ್ತನ ಮೇಲೆ ದೃಷ್ಟಿಸಬೇಕೇ ಹೊರತು ಈ ಲೋಕದಲ್ಲಿ ಕಾಣುವಂತಹ ರಮಣೀಯವಾದಂತಹ ವಿಷಯಗಳ ಮೇಲೆ ಅಲ್ಲ, ಸೌಂದರ್ಯದ ಮೇಲೆ ಅಲ್ಲ. ಅವರು ಹ್ಯಾಂಡ್ಸಮ್ ಆಗಿದ್ದಾರೆ, ಇವರು ಸೌಂದರ್ಯವಾಗಿದ್ದಾರೆ, ಬ್ಯೂಟಿಫುಲ್ ಆಗಿದ್ದಾರೆ. ಇವತ್ತಿನ ಕಾಲಘಟ್ಟಗಳಲ್ಲಿ ನಾವು ಹೈಸ್ಕೂಲ್ಗಳಲ್ಲಿ ಹೋಗುವಾಗಲೇ ಬೇಡವಾದಂತಹ ಅಸಭ್ಯವಾದ ಪದಗಳ ಮೂಲಕವಾಗಿ ಸ್ತ್ರೀಯನ್ನ ಪುರುಷನು, ಹುಡುಗ ಹುಡುಗಿಯನ್ನ ವರ್ಣಿಸುವಂಥದ್ದು, ಹುಡುಗಿ ಹುಡುಗನನ್ನ ವರ್ಣಿಸುವಂಥದ್ದಾಗಿದೆ. ಆದ ಕಾರಣ ಈ ಕಾಲಘಟ್ಟಗಳಲ್ಲಿ ಯವನಸ್ಥರಾದ ನಿಮ್ಮ ಮಕ್ಕಳನ್ನು ನೀವು ಎಚ್ಚರಿಕೆಯಾಗಿ ಬೆಳೆಸಬೇಕು. ದೇವರ ವಾಕ್ಯವನ್ನ ಹೇಳಿ ಹೇಳಿ ಅವರಿಗೆ ಬೆಳೆಸಬೇಕು. ಅದಕ್ಕೆ ದೇವರ ವಾಕ್ಯದಲ್ಲಿ ಧರ್ಮೋಪದೇಶ ಕಾಂಡದಲ್ಲಿ ಇಸ್ರಾಯೇಲ್ರಿಗೆ ದೇವರು ಆಜ್ಞೆ ಕೊಡ್ತಾರೆ, ಕೂರುವಾಗಲೂ ಏಳುವಾಗಲೂ ಮಲಗುವಾಗಲೂ ಇವುಗಳನ್ನ ಯಾವುಗಳನ್ನ ದೇವರ ಧರ್ಮಶಾಸ್ತ್ರಗಳನ್ನ ನಿಮ್ಮ ಮಕ್ಕಳಿಗೆ ಹೇಳಿಕೊಡಿರಿ ಅಂತ. ಇವುಗಳನ್ನ ನೀವು ಹೇಳಿಕೊಡುವುದಾದ್ರೆ ಖಂಡಿತವಾಗಿಯೂ ಈ ಯವನ ಪ್ರಾಯದಲ್ಲಿ ನಿಮ್ಮ ಮಕ್ಕಳು ನಾಶನಕ್ಕೆ ಒಳಗಾಗೋದಿಲ್ಲ ಸಹೋದರ ಸಹೋದರಿಯರೇ. ಹಾಗೆ ಐದನೇದಾಗಿ ನಾವು ನೋಡುವುದಾದರೆ, ಶೋಧನೆಗೆ ಒಳಗಾಗಿ ಈ ನಾಶನಗಳು ನಮ್ಮ ಜೀವಿತದಲ್ಲಿ ಬರುವಾಗ ಏನು ಉಂಟಾಗ್ತದೆ ಅಂದರೆ ವೇದನೆ ಉಂಟಾಗ್ತದೆ. ಒಂದು ತಿಮೋತಿನಿಗೆ ಬರೆದ ಪತ್ರಿಕೆ 6ನೇ ಅಧ್ಯಾಯ 10ನೇ ವಚನದಲ್ಲಿದೆ, ಕೆಲವರು ಆದುದರಿಂದ ಕ್ರಿಸ್ತ ನಂಬಿಕೆಯನ್ನು ಬಿಟ್ಟು ಅಲೆದಾಡಿ ಅನೇಕ ವೇದನೆಗಳಿಂದ ತಿವಿಸಿಕೊಳ್ಳುತ್ತಾರೆ. ಅನೇಕ ವೇದನೆಗಳು ನಿಮ್ಮನ್ನ ಇಂದು ತಿವಿತಾ ಇದ್ರೆ ಅಂದ್ರೆ ಅದಕ್ಕೆ ಕಾರಣ ಏನಂದ್ರೆ ನಿಮ್ಮಲ್ಲಿರುವ ಆಶೆಗಳು ನಿಮ್ಮನ್ನ ಪಾಪದಲ್ಲಿ ಬೀಳಿಸಿ ಕ್ರಿಸ್ತ ನಂಬಿಕೆಯನ್ನ ಬಿಟ್ಟು ಅಲೆದಾಡುವಂತೆ ಮಾಡಿ ವೇದನೆಗಳಿಂದ ತಿವಿಸಿಕೊಳ್ತಾ ಇದ್ದೀರಾ. ಇವತ್ತು ವೇದನೆಗಳಿಂದ ತಿವಿಸಿಕೊಂಡು ನನಗೆ ಸಾಕಾಗಿದೆ, ಈ ಜೀವಿತ ನನಗೆ ಸಾಕು, ನಾನು ಮಾಡಿದ ಅವಿಧೇಯತೆ, ನಾನು ಮಾಡಿದ ನಿರ್ಧಾರ, ನಾನು ಮೋಸ ಹೋದೆ, ನನ್ನ ಅಪರಾಧಕ್ಕೆ ನಾನು ಒಳಗಾಗಿದ್ದೇನೆ, ದೇವರಿಗೆ ಅವಿಧೇಯತೆನ ತೋರಿಸಿ ಇಂದು ನಾಶನ ಮಾರ್ಗದಲ್ಲಿ ನಾನು ಇದ್ದೇನೆ ಎಂದು ಕಣ್ಣೀರಿಡುತ್ತಾ ಇರುವ ಯವನಸ್ಥನೇ, ಮಾನಸಾಂತರ ಹೊಂದಿಕೊಳ್ಳಿ, ತಿರುಗಿಕೊಳ್ಳಿರಿ. ಇದೇ ಸರಿಯಾದ ಸಮಯ. ನನಗೆ ಇನ್ನು ನಾಳೆ ಸಮಯ ಇದೆ, ನಾಡಿದ ಸಮಯ ಇದೆ ಎಂದು ಸಮಯವನ್ನು ನೀವು ಮುಂದೂಡಬೇಡಿರಿ. ಯಾವಾಗ ಏನು ಉಂಟಾಗ್ತದೆ ಎಂದು ನಮಗೆ ತಿಳಿಯದು. ಆದ ಕಾರಣವೇ ನಿಮ್ಮ ಜೀವಿತವನ್ನು ಈಗಲೇ ಕ್ರಿಸ್ತನಿಗೆ ಒಪ್ಪಿಸಿಕೊಡಿರಿ. ಇನ್ನು ಕೆಲವರು ಈಗ ತಾನೇ ನೀವು ಈ ಶೋಧನೆಗಳು ನಿಮ್ಮ ಜೀವಿತದಲ್ಲಿ ಹಾದು ಹೋಗ್ತಾ ಇರ್ಬೋದು. ಯಾವುದೋ ಒಂದು ಮೆಸೇಜ್, ಯಾವುದೋ ಒಂದು ಕಾಲ್ ಆಗಿರ್ಬೋದು, ಯಾವುದೋ ಒಂದು ವ್ಯಕ್ತಿ, ಸಹವಾಸಗಳು ನಿಮ್ಮ ಜೀವಿತದಲ್ಲಿ ಈಗ ಪ್ರಾರಂಭವಾಗ್ತಾ ಇರ್ಬೋದು. ದಯಮಾಡಿ ಅವುಗಳನ್ನ ಕಟ್ ಮಾಡಿ. ಇಲ್ಲವಾದರೆ ನಿಮ್ಮ ಜೀವಿತದಲ್ಲಿ ಯಾವುದರಿಂದ ನೀವು ತಿವಿಸಿಕೊಳ್ಳಬೇಕಾಗ್ತದೆ ಅಂದರೆ ವೇದನೆಗಳಿಂದ ತಿವಿಸಿಕೊಳ್ಳಬೇಕಾಗ್ತದೆ. ಎಚ್ಚರವಾಗಿರ್ರಿ. ದೇವರು ನಿಮಗಿಟ್ಟಿರುವ ಆಶೀರ್ವಾದದಿಂದ ದೂರಪಡಿಸುವಂಥ ಕಾರ್ಯಗಳಿಗೆ ದಯಮಾಡಿ ದೂರವಾಗಿರ್ರಿ. ಕೊನೆಯದಾಗಿ ನಾವು ನೋಡುವುದಾದರೆ ಈ ವೇದನೆಗಳಿಂದ, ಈ ನಾಶನದಿಂದ ನಮ್ಮಲ್ಲಿ ಏನು ಉಂಟಾಗ್ತದೆ ಅಂದರೆ ಬೀಳುವಿಕೆ ಉಂಟಾಗ್ತದೆ. ಅದೇ ತಿಮೋಥನಿಗೆ ಬರೆದ ಪತ್ರಿಕೆಯಲ್ಲಿ 9ನೇ ವಚನದಲ್ಲಿ ನಾವು ಓದಿಕೊಳ್ಳೋಣ, ದುಷ್ಪ್ರೇರಣೆ ಎಂಬ ಉರುಳಿನಲ್ಲಿ ಸಿಕ್ಕಿಕೊಂಡು ಹಾನಿಕರವಾಗಿಯೂ ಇರುವ ಅನೇಕ ಆಶೆಗಳಲ್ಲಿ ಬೀಳುತ್ತಾರೆ. ಹಾನಿಕರವಾದ ಆಶೆಗಳಲ್ಲಿ ಬಿದ್ದು, ಉರುಳಿನಲ್ಲಿ ಬಿದ್ದು ಸಿಕ್ಕಾಕೊಂಡು ನಿಮ್ಮ ಜೀವಿತವನ್ನ ನಾಶಪಡಿಸಿಕೊಳ್ಳಬೇಡಿ ಯವನಸ್ಥರೇ. ಎಚ್ಚರವಾಗಿರ್ರಿ. ದೇವರ ವಾಕ್ಯದಕ್ಕೆ ನಿಮ್ಮ ಮನಸ್ಸನ್ನು ಕೊಡಿರಿ, ದೇವರಿಗೆ ನಿಮ್ಮ ಮನಸ್ಸನ್ನು ಕೊಡಿರಿ. ದೇವರು ನಿಮ್ಮ ಜೀವಿತವನ್ನ ಸರಿಪಡಿಸುವ ಆತನಾಗಿದ್ದಾನೆ. ದೇವರು ನಿಮ್ಮ ಜೀವಿತವನ್ನ ನಡೆಸುವ ಆತನಾಗಿದ್ದಾನೆ. ಅಲ್ಪ ಕಾಲದ ಸುಖಕ್ಕೋಸ್ಕರ, ಅಲ್ಪ ಕಾಲದ ಆಶೆಗೋಸ್ಕರ, ಎಂಜಾಯ್ಮೆಂಟ್ಗೋಸ್ಕರ ದೇವರ ಮಾರ್ಗವನ್ನು ಬಿಟ್ಟು ದೂರ ಹೋಗಬೇಡಿ, ಪಾಪಗಳಿಗೆ ಒಳಗಾಗಬೇಡಿ, ಶೋಧನೆಗೆ ಬಿದ್ದು ಹೋಗಬೇಡಿ. ಆ ಶೋಧನೆಗೆ ಒಳಗಾಗೋದ್ರ ಮೂಲಕವಾಗಿ ನಿಮ್ಮಲ್ಲಿ ಏನು ಉಂಟಾಗ್ತದೆ ಅಂದರೆ ಬೀಳುವಿಕೆ ಉಂಟಾಗ್ತದೆ. ಅನೇಕರು ಹೇಗೆ ಬೀಳ್ತಾರೆ ಅಂದರೆ ಮತ್ತೆ ತಮ್ಮ ಜೀವಿತದಲ್ಲಿ ತಿರುಗಿ ಏಳಲಾಗದಂಥ ಪರಿಸ್ಥಿತಿಗಳಲ್ಲಿ ಬಿದ್ದು ಹೋಗ್ತಾರೆ. ಎಷ್ಟೋ ಯವನಸ್ಥರು ಕೆಟ್ಟ ಮಾರ್ಗಗಳಲ್ಲಿ, ಅಡಿಕ್ಷನ್ಗಳಲ್ಲಿ, ಏಳಲಾಗದಂಥ ಅಡಿಕ್ಷನ್, ಮತ್ತೆ ಅದು ಹೇಳ್ಕೊಳ್ಳೋಕೆ ಆಗೋದಿಲ್ಲ, ಮತ್ತೆ ತಿರುಗಿ ಅದನ್ನು ಎದುರಿಸ್ಲಿಕ್ಕೆ ಆಗೋದಿಲ್ಲ, ಮಾನಸಿಕವಾದಂಥ ಇಲ್ನೆಸ್ಗೊಳಗಾಗ್ತಾರೆ. ಮತ್ತೆ ಮಾನಸಿಕವಾಗಿ ಅವರು ಸುಧಾರಿಸಿಕೊಳ್ಳಲು ಸಾಧ್ಯವಿಲ್ಲ. ಅವರ ಹೃದಯಗಳು ಒಡೆದಂಥ ಪರಿಸ್ಥಿತಿಗಳು, ಕೆಟ್ಟ ಪರಿಸ್ಥಿತಿಗಳಲ್ಲಿ ಒಳಗಾಗ್ತಾರೆ. ಎಷ್ಟೋ ಜನರು ಈ ಒಂದು ಶೋಧನೆಗೆ ಒಳಗಾಗಿ ಎಲ್ಲೆಲ್ಲಿ ಬಿದ್ದಿದ್ದಾರೆ ಗೊತ್ತಾ? ತಂದೆ ತಾಯಿಗಳ ಮಾತಿಗೆ ಅವಿಧೇಯತೆ ತೋರಿಸಿ, ದೇವರ ಮಾತಿಗೆ ಅವಿಧೇಯತೆನ ತೋರಿಸಿ ಅನೇಕರು ಇಂದು ಪಬ್ಗಳನ್ನ, ಕ್ಲಬ್ಗಳನ್ನ ಬಿಟ್ಟು ಆಚೆನೆ ಬರೋದಿಲ್ಲ. 24 ಗಂಟೆ ಕುಡಿತ, 24 ಗಂಟೆ ಬೋಧೆಗಳಲ್ಲಿರ್ತಾರೆ, ಅಡಿಕ್ಷನ್ಗಳಲ್ಲಿರ್ತಾರೆ, ನಶೆಗಳಲ್ಲಿರ್ತಾರೆ. ಬೇಡವಾದ ತಪ್ಪಾದ ಸಂಬಂಧಗಳು, ತಪ್ಪಾದ ಮಾರ್ಗಗಳು, ಶಾರೀರಿಕವಾದಂತಹ ಕಾರ್ಯಗಳಲ್ಲಿ ಬಿದ್ದು ಎಷ್ಟೋ ಜನರು ಇಂದು ಏಳಲಿಕ್ಕೆ ಸಾಧ್ಯವಾಗದೆ, ಅಲ್ಲಿಂದ ಬರಲಿಕ್ಕೆ ಸಾಧ್ಯವಾಗದೆ ಕಣ್ಣೀರಿನಲ್ಲಿದ್ದಾರೆ. ಅಂತಹ ಪರಿಸ್ಥಿತಿಗಳು ನಿಮ್ಮ ಜೀವಿತದಲ್ಲಿ ಬರಬಾರದಂದ್ರೆ ದೇವರ ವಾಕ್ಯಕ್ಕೆ ನಿಮ್ಮನ್ನು ನೀವು ನಿಮ್ಮ ಮನಸ್ಸುಗಳನ್ನು ಒಪ್ಪಿಸಿಕೊಡ್ರಿ. ಇರುವಂಥ ಕೆಟ್ಟ ಸಹವಾಸಗಳನ್ನು ಈಗಲೇ ಕಟ್ ಮಾಡಿ. ನನ್ನ ಸಂಗಡ ಒಂದು ಸಹೋದರಿ ಕೌನ್ಸಿಲಿಂಗ್ ಆಗಿ ಬಂದಿದ್ರು. ಆರಂಭದಲ್ಲಿ ಆಕೆ ಆಸಕ್ತಿದಾಯಕವಾಗಿ ಎಲ್ಲವನ್ನ ಕೇಳಿಸಿಕೊಂಡು ಆಕೆ ಮಾನಸಾಂತರ ಹೊಂದಿದ್ರು. ಮತ್ತೆ ತಿರುಗಿ ಆಕೆಯ ಸಹವಾಸಗಳು, ಆಕೆಯಲ್ಲಿದ್ದಂಥ ಆಶೆಗಳು ಆಕೆನ ಬಿಡಲಿಲ್ಲ. ಮತ್ತೆ ತಿರುಗಿ ಅದೇ ಸಹವಾಸಗಳು, ಒಂದಲ್ಲ ಎರಡಲ್ಲ ಮೂರಲ್ಲ, ಅನೇಕ ಸ್ನೇಹಿತರ ಸಹವಾಸಗಳು, ಕುಡುಕುತನಗಳು, ಕೆಟ್ಟ ಚಟಗಳಿಗೆ ಒಳಗಾಗಿ ಇಂದು ಆಕೆ ಜೀವಿತದಲ್ಲಿ ಏನುಂಟಾಗ್ತಾ ಇದೆ ಅಂದರೆ ಸಮಾಧಾನವಿಲ್ಲದೆ ಘೋರವಾದಂಥ ಜೀವಿತವನ್ನು ಜೀವಿಸ್ತಾ ಇದ್ದಾರೆ. ಮಾನಸಾಂತರ ಇಲ್ಲದೆ ಇರುವ ಜೀವಿತಗಳನ್ನು ನೀವು ಇಂದು ನಡೆಸ್ತಾ ಇರುವುದಾದರೆ ಎಚ್ಚರವಾಗಿರ್ರಿ. ನೀವು ವೇದನೆಗಳಿಗೆ, ನಾಶನಗಳಿಗೆ, ಅಪರಾಧಕ್ಕೆ, ಮೋಸಕ್ಕೆ ಒಳಗಾಗ್ತೀರಾ. ಇವುಗಳು ನಿಮ್ಮ ಜೀವಿತವನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಡ್ತದೆ. ಹಾಗಾಗಿ ದೇವರ ವಾಕ್ಯಕ್ಕೆ ನಿಮ್ಮನ್ನ ಕಿವಿಗೊಡಿರಿ, ದೇವರ ವಾಕ್ಯಕ್ಕೆ ಒಪ್ಪಿಸಿಕೊಡಿರಿ. ಈ ದಿನಮಾನಗಳು ಭಯಂಕರ ಕೆಟ್ಟದಾಗಿರುವಂಥದ್ದಾಗಿದೆ. ಅನೇಕರು ನಿಮ್ಮನ್ನ ಪ್ರೀತಿಸ್ತೀನಿ ಅಂತ ಹೇಳ್ತಾರೆ, ಆದರೆ ಕೆಟ್ಟದಾಗಿ ಉಪಯೋಗಿಸಿಕೊಂಡು ಕೊನೆಗೆ ನಿಮ್ಮನ್ನೇ ಬ್ಲ್ಯಾಕ್ ಮೇಲ್ಗಳನ್ನ ಮಾಡ್ತಾರೆ, ನಿಮ್ಮನ್ನ ಸಾವಿನ ದಂಡೆಗೆ ದೂಕುವಂತವರಾಗಿದ್ದಾರೆ. ಆದ ಕಾರಣ ಪ್ರೀತಿಯ ಯವನಸ್ಥರೇ, ದೇವರನ್ನ ಆಶ್ರಯಿಸಿಕೊಳ್ಳಿರಿ. ದೇವರೊಬ್ಬರೇ ನಿಮ್ಮ ಜೀವಿತವನ್ನ ಒಳ್ಳೆಯ ದಾರಿಯಲ್ಲಿ ನಡೆಸಿ, ಒಳ್ಳೆಯ ಮಾರ್ಗದಲ್ಲಿ ನಡೆಸಿ, ನಿಮ್ಮನ್ನ ಒಳ್ಳೆಯ ಒಂದು ಉತ್ತಮವಾದಂಥ ಫಲ ಕೊಡುವಂತಹ ಜೀವಿತದ ಕಡೆಗೆ ನಡೆಸುವಂಥವರಾಗಿದ್ದಾರೆ. ನಿಮ್ಮ ಜೀವಿತದ ಮೂಲಕ ಅನೇಕ ಯವನಸ್ಥರಿಗೆ ಆಶೀರ್ವಾದಕರವಾಗ್ತದೆ. ಯಾವಾಗ ಅಂದರೆ ನೀವು ದೇವರ ವಾಕ್ಯಕ್ಕೆ ಒಳಪಡುವಾಗ, ದೇವರಿಗೆ ನಿಮ್ಮ ಮನಸ್ಸನ್ನು ಒಪ್ಪಿಸಿಕೊಡಿರಿ. ಸೊ ಯವನಸ್ಥನಾದ ಯೋಸೆಫನು ಹೇಗೆ ಶೋಧನೆಗೆ ಒಳಗಾಗ್ಲಿಲ್ಲ ಅಂದರೆ, ಅವನ ಜೀವಿತ ಯಾರ ಕೈಗೆ ಒಪ್ಪಿಸಿಕೊಟ್ಟಿದ್ದ ಅಂದರೆ ದೇವ್ರ ಕೈಗೆ ಒಪ್ಪಿಸಿಕೊಟ್ಟಿದ್ದ. ನಿಮ್ಮ ಜೀವಿತ ದೇವ್ರ ಕೈಗೆ ಒಪ್ಪಿಸಿಕೊಡುವುದಾದರೆ ಇವುಗಳು ನಿಮ್ಮ ಜೀವಿತದಲ್ಲಿ ಸಂಭವಿಸಲಿಕ್ಕೆ ದೇವರು ಬಿಡೋದಿಲ್ಲ. ಯೋಸೇಫನ ಅನೇಕ ಕಷ್ಟಗಳಲ್ಲಿ ಹಾದು ಹೋದನು, ಆದರೆ ಎಲ್ಲಿಯೂ ಕೂಡ ದೇವರು ಅವನನ್ನು ಕೈ ಬಿಡಲಿಲ್ಲ. ಅವನನ್ನು ಒಂದು ಒಳ್ಳೆಯ ಸ್ಥಾನಕ್ಕೆ ನಿಲ್ಲಿಸಿದ್ರು. ಆರಂಭ ಆತನಿಗೆ ಅಲ್ಪವಾಗಿತ್ತು, ಆದರೆ ಆತನ ಅಂತ್ಯ ಸಂಪೂರ್ಣವಾಗಿತ್ತು. ಯಾಕೆಂದರೆ ದೇವರು ಅವನ ಸಂಗಡ ಇದ್ದನು. ಇವತ್ತು ನಿಮ್ಮ ಜೊತೆ ದೇವರು ಇರುವುದಾದರೆ ಆರಂಭದಲ್ಲಿ ನಿಮ್ಗೆ ಅನೇಕ ಕಷ್ಟಗಳು ನೀವು ಹಾದು ಹೋಗ್ಬೋದು, ಆದರೆ ಅಂತ್ಯ ನಿಮಗೆ ಸಂಪೂರ್ಣವಾಗಿರ್ತದೆ. ಆದರೆ ಇಂಥ ಶೋಧನೆಗೆ ಒಳಗಾಗುವಾಗ ನಿಮ್ಮ ಅಂತ್ಯ ದುಃಖಕರವಾಗಿರ್ತದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ವಾಕ್ಯದ ಮೂಲಕವಾಗಿ ನಿಮ್ಮ ಸಂಗಡ ಮಾತನಾಡಿದರೆ ಎಂದು ಭಾವಿಸ್ತೇನೆ. ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ವಾಕ್ಯಕ್ಕಾಗಿ ಸ್ತೋತ್ರ. ಹೌದು ರಾಜ, ಅನೇಕ ವಿಷಯಗಳನ್ನ ಇಂದು ನಮ್ಮ ಸಂಗಡ ನೀವು ಮಾತನಾಡಿದ್ದೀರಾ. ಇವುಗಳು ದೇವರೇ ನಮ್ಮ ಜೀವಿತದಲ್ಲಿ ಉಂಟಾಗದಂತೆ ಅನೇಕ ಯೌವನಸ್ಥರನ್ನ ಮುಟ್ಟು, ಸಂಧಿಸು, ಬದಲಾಯಿಸು. ಎಲ್ಲ ನಿಮ್ಮ ಕರದೊಲೊಪ್ಪಿಸಿಕೊಡ್ತೇವೆ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇವೆ ತಂದೆ, ಆಮೇನ್. Thanks for watching. God bless you all.